Hi hello friends, welcome back to my channel. ಇವತ್ತು ಸುವರ್ಣಗೆಡ್ಡೆಯಲ್ಲಿ ಹುಳಿ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದು ಮುದ್ದೆ ಜೊತೆಗೆ, ಅನ್ನ ಜೊತೆಗೆ, ಚಪಾತಿ ಜೊತೆಗೆ ಚೆನ್ನಾಗಿರುತ್ತೆ. ದೋಸೆ ಜೊತೆಗೂ ತಿಂತಾರೆ ಕೆಲವರು. ನೋಡಿ ಫ್ರೆಂಡ್ಸ್, ಈ ಹುಳಿ ಸಾರು ಸ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಸ್ಕಿಪ್ ಮಾಡ್ದಂಗೆ ನೋಡಿ. ಮತ್ತು ಹೊಸ್ದಾಗಿ ನೋಡೋರಾಗಿದೆ ಸಬ್ಸ್ಕ್ರೈಬ್ ಮಾಡಿ. ಸ್ಕಿಪ್ ಮಾಡಿ ನೋಡಿದ್ರೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕ್ತೆ ಅಂತ ಗೊತ್ತಾಗಲ್ಲ. ಇದು ತಿನ್ನೋಕೆ ಒಳ್ಳೆ ಮೀನು ಸಾರು ಥರ ಇರುತ್ತೆ. ವೆಜ್ ಅಂತ ಕಂಡಿಡಿ ಅಷ್ಟು ಚೆನ್ನಾಗಿರುತ್ತೆ. ವೆಜ್ ಥರನೇ ಇರಲ್ಲ, ಅಷ್ಟು ಟೇಸ್ಟಿಯಾಗಿ ಸ್ಪೈಸಿಯಾಗಿರುತ್ತೆ. ಹೇಗೆ ಮಾಡೋದು ಬನ್ನಿ ನೋಡೋಣ. ನೋಡಿ, ಇಲ್ಲಿ ಸುವರ್ಣಗೆಡ್ಡೆನ ಕಟ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಒಂದು ಬೌಲಲ್ಲಿ ನೀರು ಹಾಕಿ ಸುವರ್ಣಗೆಡ್ಡೆನ ತೊಳೆದು ತೆಗೆದಿಟ್ಕೊಂಡಿದ್ದೀನಿ. ಇದನ್ನು ಏನು ಮಾಡಬೇಕು ಅಂದರೆ ಫಸ್ಟ್ ಬೇಯಿಸ್ಕೋಬೇಕು. ಒಂದು ಕಡಾಯಲ್ಲಿ ನೀರು ಹಾಕಿ, ನೀರಲ್ಲಿ ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು, ಸ್ವಲ್ಪ ಹುಣಸೆ ಹಣ್ಣು ನೀರು ಹಾಕಿಬಿಟ್ಟು ಫಸ್ಟು ಸುವರ್ಣಗೆಡ್ಡೆನ ಬೇಯಿಸ್ಕೊಂಡ್ಬಿಡ್ಬೇಕು. ಮುಕ್ಕಾಲು ಪರ್ಸೆಂಟ್ ಬೇಯಬೇಕು ಈ ನೀರಲ್ಲೇ ಅದು. ನೋಡಿ, ಇವಾಗ ನಾನು ಸುವರ್ಣಗೆಡ್ಡೆ ಹಾಕ್ಕೊತಾ ಇದ್ದೀನಿ. ಈ ಥರ ಒಂದು ಕ್ಯೂಬ್ಸ್ ಥರ ಕಟ್ ಮಾಡಿ ಬೇಯಿಸ್ಕೊಳ್ಳಿ, ಆವಾಗಲೇ ಚೆನ್ನಾಗಿರೋದು. ಹುಣಸೆ ಹಣ್ಣಿನ ನೀರನ್ನು ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನಾನು. ಈಗ ಇದು ಒಂದು ಕಡೆ ಬೇಯ್ತಾ ಇರಲಿ. ಇವಾಗ ಒಂದು ಕಡೆ ನಾವು ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಮುಕ್ಕಾಲು ಪರ್ಸೆಂಟೇಜ್ ಸುವರ್ಣಗೆಡ್ಡೆ ಬೇಯಬೇಕು ನೋಡಿ. ಅರ್ಧಂಬರ್ಧ ಬೇಯ್ ಬೇಯೋ ಥರ ಆದರೆ ಹಾಕ್ಬೆ ಸರಿಗೆ ಬರಲ್ಲ. ಫುಲ್ ಸುವರ್ಣಗೆಡ್ಡೆ ಬೇಯಬೇಕು ಮುಕ್ಕಾಲು ಪರ್ಸೆಂಟ್. ಆಗಲೇ ನಾವು ಈ ಒಗ್ಗರಣೆಗೆ ಸೇರಿದಾಗ ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ನಾಲ್ಕು ಟೇಬಲ್ ಸ್ಪೂನ್ ಹಾಕಿ ಸಾಸಿವೆ ಜೀರಿಗೆ ಹಾಕ್ಕೊತಾ ಇದ್ದೀನಿ. ಮೆಂತ್ಯಕಾಳಿದ್ರೆ ಮೆಂತ್ಯಕಾಳು ಹಾಕ್ಕೊಳ್ಳಿ. ನೋಡಿ ನೋಡಿ ನಾನು ದೊಡ್ಡ ದೊಡ್ಡ ಈರುಳ್ಳಿ ಫುಲ್ ಫುಲ್ಲು ಎರಡು ಹಾಕ್ಕೊಂಡಿದ್ದೀನಿ. ಎರಡು ಈರುಳ್ಳಿನ ಸುಲಿದ್ಬಿಟ್ಟು ಹಾಕ್ಕೊತಿದ್ದೀನಿ. ಎರಡು ಈರುಳ್ಳಿನೂ ಎರಡು ಬೆಳ್ಳುಳ್ಳಿನೂ ಹಾಕ್ಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಾ ಇವಿಷ್ಟು ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಆಗಬೇಕು. ಈ ಬೆಳ್ಳುಳ್ಳಿ, ಈರುಳ್ಳಿ, ಕರ್ಬೇವಿನ ಸೊಪ್ಪು ಅರೋಮ ಚೆನ್ನಾಗಿ ಹಸಿ ವಾಸನೆ ಹೋಗಿ ಫ್ರೈ ಆಗಿ ಬಂದರೆ ಸಖತ್ತಾಗಿರುತ್ತೆ. ಒಂದು ಟೇಬಲ್ ಸ್ಪೂನ್ ಧನಿಯಾ ಪೌಡರ್, ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿನ ಹಾಕಿ ಎಣ್ಣೆಲೇ ಫ್ರೈ ಮಾಡಬೇಕು ನೀವು. ಈಗ ನಾಲ್ಕು ಟೊಮಟೆ ಹಣ್ಣನ್ನು ಹೆಚ್ಚಿ ಹಾಕ್ಕೊತಾ ಇದ್ದೀನಿ. ನಿಮಗೆ ಸಾರು ಜಾಸ್ತಿ ಬೇಕು ಅಂದರೆ ಟೊಮೊಟೊನ ಜಾಸ್ತಿ ಹಾಕೋಬೇಕು. ನಾಲ್ಕು ಟೊಮಟೆನ ಚಿಕ್ಕ ಚಿಕ್ಕ ಟೊಮೊಟೊನ ಹೆಚ್ಚಿ ಹಾಕ್ಕೊತಾ ಇದ್ದೀನಿ ನಾನು. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಈಗ ಈ ಸಮಯದಲ್ಲಿ ನಾವು ಸ್ವಲ್ಪ ಉಪ್ಪು ಹಾಕಿದರೆ, ಉಪ್ಪು ಹಾಕಿದ ತಕ್ಷಣ ಟೊಮೊಟೊ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ಉಪ್ಪು ಹಾಕ್ಕೊತಾ ಇದ್ದೀನಿ ನಾನು. ಸ್ವಲ್ಪ ನೋಡಿ ಉಪ್ಪು ಹಾಕೊಳ್ಳಿ, ಯಾಕಂದರೆ ಸುವರ್ಣಗೆಡ್ಡೆಲೂ ನಾವು ಉಪ್ಪು ಹಾಕಿ ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ನೋಡಿ ಸ್ವಲ್ಪನೇ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಈ ಸುವರ್ಣಗೆಡ್ಡೆ ಮುಕ್ಕಾಲು ಪರ್ಸೆಂಟ್ ಬೆಂದಿದೆ. ಈಗ ಈಗ ಗ್ರೇವಿನೂ ರೆಡಿಯಾಗಿದೆ. ಈ ಗ್ರೇವಿ ಒಳಗೆ ನಾವು ಸುವರ್ಣಗೆಡ್ಡೆನ ಹಾಕ್ಕೊಬೇಕು. ನೋಡಿ, ಇವಾಗ ಎಣ್ಣೆ ಬೇರೆ ಮಸಾಲೆ ಬೇರೆ ಕಾಣೋ ತನಕ ಹಾಕಬಾರ್ದು ಸುವರ್ಣಗೆಡ್ಡೆನ. ನೋಡಿ, ಇವಾಗ ಹುಣಸೆಹಣ್ಣ ಕಿವುಚಿ, ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣ ಕಿವುಚ್ಬಿಟ್ಟು ರಸ ತೆಗೆದಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಸೇರಿಸಿ ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಕುದಿ ಬಂದ ನಂತರ ಸ್ವಲ್ಪ ನೀರು ಹಾಕ್ಕೊಳ್ಳೋಣ.
ನೀರು ಹಾಕಿಬಿಟ್ಟು ನೋಡಿ, ಈಗ ಸುವರ್ಣಗೆಡ್ಡೆ ಬೇಯಿಸಿಟ್ಕೊಂಡಿರ್ತೀವಲ್ಲ ಮುಕ್ಕಾಲು ಪರ್ಸೆಂಟ್, ಆ ಸುವರ್ಣಗೆಡ್ಡೆನ ಈ ಒಂದು ಮಸಾಲೆಯಲ್ಲಿ ಸೇರಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಸುವರ್ಣಗೆಡ್ಡೆ ಮಸಾಲೆ ಸಪ್ರೇಟಾಗಿ ಕಾಣಿಸುತ್ತೆ. ಕುದ್ದು ಬರಬೇಕಾದ್ರೆ ಎಣ್ಣೆ ಬೇರೆ ಮಸಾಲೆ ಬೇರೆ ಆಗುತ್ತೆ, ಮೀನಿನ ಸರ ಸಾರು ಥರ ಕಾಣಿಸುತ್ತೆ. ಇದು ಒಳ್ಳೆ ಅಷ್ಟು ಟೇಸ್ಟಿಯಾಗಿರುತ್ತೆ. ನಿಮಗೆ ಮೆಂತ್ಯಕಾಳಿದ್ರೆ ಒಂದು ನಾಲ್ಕು ಮೆಂತ್ಯಕಾಳು ಹಾಕ್ಕೊಳ್ಳಿ, ನಾನು ಮೆಂತ್ಯಕಾಳು ಸೇರಿಸಿಲ್ಲ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಟೆಕ್ಸ್ಚರಲ್ಲಿ ಬಂದಾಗ ಸ್ಟವ್ ಆಫ್ ಮಾಡಿಬಿಡಬೇಕು. ಮಸಾಲೆ ಬೇರೆ ಎಣ್ಣೆ ಬೇರೆ ಕಾಣಿಸುತ್ತೆ, ನೋಡೋಕ್ಕೆ ಒಳ್ಳೆ ಮೀನು ಸಾರು ಥರ ಕಾಣಿಸುತ್ತೆ. ಅವಾಗ ಆಫ್ ಮಾಡಿಬಿಡಿ. ಕೊತ್ತಂಬರಿ ಸೊಪ್ಪು ಬೇಕು ಅಂದರೆ ಉದುರಿಸ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು ಆಪ್ಷನಲ್ಲು. ಇದು ಮುದ್ದೆ ಜೊತೆ ಅನ್ನದ ಜೊತೆಗಂತೂ ಸಖತ್ತಾಗಿರುತ್ತೆ. ಚಪಾತಿ ದೋಸೆ ಕೂಡ ಕೆಲವರು ತಿಂತಾರೆ. ಈ ರೆಸಿಪಿ ಇಷ್ಟವಾದಲ್ಲಿ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ರೆಸಿಪಿನ ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಖತ್ತಾಗಿರುತ್ತೆ ಫ್ರೆಂಡ್ಸ್. ನನ್ನ ಮಸ್ಟ್ ಟ್ರೈ ರೆಸಿಪಿ ಅಂತಲೂ ಹೇಳ್ಬೋದು. ನಮ್ಮ ಮನೇಲಿ ಎಲ್ಲರೂ ಕೇಳುವಂಥ ಒಂದು ರೆಸಿಪಿ ಅಂತಲೂ ಹೇಳ್ತೀನಿ. ಇದನ್ನು ಒಂದ್ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ರೆಸಿಪಿಲಿ ಏನೇ ಡೌಟ್ ಇದ್ರೂ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಧನ್ಯವಾದಗಳು ಫ್ರೆಂಡ್ಸ್. ಟಾಟಾ, ಬಾಯ್. ಈ ರೆಸಿಪಿ ಒಮ್ಮೆ ಟ್ರೈ ಮಾಡಿ ನೋಡಿ, ಯಾವ ಫಿಶ್ ಕರಿಗೂ ಸೋಲಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಫಿ ಒಂದು ಸುವರ್ಣಗೆಡ್ಡೆ ಹುಳಿ ಸಾರು. ಈ ಹುಳಿ ಸಾರನ್ನ ನೀವು ಮಸ್ಟ್ ಟ್ರೈ ಮಾಡ್ಬೋದು ಅಂತಲೂ ಹೇಳ್ಬೋದು. ಧನ್ಯವಾದಗಳು. Thank you friends.